ಪ್ರತಿಯೊಂದು ವಿಧಿವಿಧಾನನೂ ಕೂಡ ಹಿಂದೂ ಧರ್ಮದ ಪ್ರಕಾರ ಶಾಸ್ತ್ರೋಕ್ತವಾಗಿ ನಡೆಯುತ್ತೆ.
ಆಯ್ತು, ಆಮೇಲೆ
ನೀವು ದಸರಾ ಉದ್ಘಾಟನೆ ಮಾಡಕ್ ಮುಂಚೆ ನಾನು ಕೂಡ ಸರ್ಕಾರದಲ್ಲಿದ್ದೆ. ಫಸ್ಟು ಗೋವುಗಳ ಪೂಜೆ ಆಗುತ್ತೆ, ಫಸ್ಟು ನಂದಿ ಧ್ವಜದ ಪೂಜೆ ಆಗುತ್ತೆ. ನಂದಿ ಅಂದ್ರೆ ಗೋವು ಪೂಜೆ ಆಗುತ್ತೆ. ಈ ಭಾನು ಮುಷ್ತಾಕ್ ಅವರು ಹಸುವಿನ ಮಾಂಸವನ್ನ ತಿಂತಾರೆ, ನಂದಿ ಪೂಜೆನ ಹೆಂಗ್ ಮಾಡ್ತಾರೆ? ಇದು ಅಪಚಾರವಲ್ಲವೇ?
ಹಾಯ್ ಪಿಪಿ, ಇದನ್ನು ದಾಖಲಿಸಿ ಆಯ್ತಾ?
ಪಾಪ ಅವ್ರಿಗೆ ಈಗ ಬಿಜೆಪಿ ಜೊತೆ ಸೇರ್ಕೊಂಡ್ಬಿಟ್ಟಿದಾರಲ್ಲ ಅವರು, ಅವ್ರ ಹಿಸ್ಟ್ರಿ ಮರ್ತು ಬಿಟ್ಟಿದ್ದಾರೆ ಅವರು. ಇವಕ್ಕೆಲ್ಲ ಕೂಡ ಜಾತಿ, ಧರ್ಮ, ಬಣ್ಣ ಕಟ್ಟೋದ್ರಲ್ಲಿ ಅರ್ಥ ಇಲ್ಲ.
You are correct.
ಅವ್ರು ಮುಸಲ್ಮಾನರು ಅಂತ ಏನೋ ಅವ್ರನ್ನ ತಳ್ಬಿಡಕ್ಕಾಗ್ತದ? ಅವ್ರ ವಿಚಾರ ಅರ್ಥಕೊಂಡಿದ್ದಾರೆ. ಎಲ್ಲರಿಗೂ ಅವಕಾಶ ಸಿಕ್ಬೇಕು. ಬಿಜೆಪಿಯವರು ನೀವು ಏನೇ ಮಾಡಿ ಅವರು ಅವ್ರ ಪೊಲಿಟಿಕಲ್ ಅಜೆಂಡಾ.
ಏ get out, get out rascal.
ಅದು ಪೂಜಾ ಮಾಡೋದು ಅದು ಎಲ್ಲ ಅವರು ಸ್ವಾಮೀಜೀಸ್ ಇರ್ತಾರೆ, ದೇವಸ್ಥಾನ ಮುಖ್ಯ ಇರ್ತಾರೆ, ಅವರೆಲ್ಲರೂ ಮಾಡ್ತಾರೆ. ಅದರಲ್ಲಿ ನಾವು ಹೋಗ್ಬಿಟ್ಟು ಸೇರಿಸಿದ್ರೆ ನಾವು ಹಿಂದೂ ಆಗ್ಬಿಡ್ತೀವಿ, ಆ ಥರ ಇಲ್ಲ.
ನಾನು ಹೇಳ್ತಿದ್ದಲ್ಲ ದುಬಾಯ್ ದೊರೆಗಳು ಇವರೇ, ಹೈದರಾಬಾದ್ ನಿಜಾಮನ್ ವಂಶಿಕರು. ಇಲ್ಲಿದ್ದು ಬೇಜಾರಾಯ್ತು ಅಂತ ದುಬಾಯ್ ದಬಾಯಿಸ್ಕೊಂಡು ಸೆಟ್ಲ್ ಆಗ್ಬಿಟ್ಟವ್ರೆ.
ಆಗಿ ಫತ್ವಾ ಇನ್ಸ್ಟಿಟ್ಯೂಷನ್ಸ್ನಲ್ಲಿ ರೈಟಪ್ನಲ್ಲಿ ಬರೆಬಿಟ್ಟು ಅಲ್ಲಿಗೆ ಕೊಟ್ಟಿದ್ರೆ ಅಲ್ಲಿಂದ ಏನು ಉತ್ತರ ಬರುತ್ತೆ ಅದು ಆದಮೇಲೆ ನಾವು ಹೇಳೋಣ. ಯಾರೋ ಹಿಂದೂಸ್ ಇರ್ತಾರೆ, ಅವರು ಪೂಜೆ ಮಾಡ್ತಾರೆ, ಅವ್ರ ಜೊತೆಯಲ್ಲಿ ಇರ್ತಾರೆ. ಜೊತೆಯಲ್ಲಿ ಇದ್ದಿದ್ರೆ ಅವರು ಹಿಂದೂ ಆಗ್ಬಿಡ್ತಾರೆ ಅಂತ ನಾನು ತಮಗೆ ಕೇಳ್ತೀನಿ.
Why? I don't understand.
ಸಿಂಹ ಹೆದರ್ಕೊಂಡು ಗುಹೆ ಸೇರ್ಕೊಂಡ್ಬಿಡ್ತಾ?
ಆ ಶಬ್ದ ಒಂದು ಡಿಕ್ಷನರಿಲೇ ಇಲ್ಲ.
ಮತ್ತೆ ಯಾಕಿನ್ನೂ ಬಂದಿಲ್ಲ?
ಬಂದೇ ಬರ್ತಾನೆ ಸರ್, ಅವನು ಹೇಳೋದಿಲ್ಲ, ಹೇಳಿದ ಮೇಲೆ ತಪ್ಪೋದಿಲ್ಲ.
ಇನ್ನೊಂದು ಮಾತು ನಮ್ಮ ಹಿಂದೂಗಳಿದ್ರೆ ನಿಮಗೂ ಕೇಳಲಿಕ್ಕೆ ಬಯಸ್ತೀನಿ. ಭಾನು ಮೇಡಮ್, ನೀವು ಸೀರೆ ಇಟ್ಟು ಕುಂಕುಮ ಧರಿಸಿ, ಕುಂಕುಮ ಹಾಕಿ, ಮುಡಿಗೆ ಮಲ್ಲಿಗೆ ಹೂವನ್ನು ಹಾಕಿ ನೀವು ಬನ್ನಿ ಮೇಡಮ್, ನಾವು ಬೇಡ ಅಂತ ಹೇಳಲ್ಲ.
ಅಣ್ಣ, ನೀನು ಸಾಮಾನ್ಯದೋನಲ್ಲಣ್ಣ.
ಚಾಮುಂಡೇಶ್ವರಿ ತಾಯಿ ನನ್ನನ್ನು ಕರ್ಸ್ಕೊಳ್ತಾ ಇದ್ದಾಳೆ ಮೈಸೂರು.
ಅರಿಶಿನ ಕುಂಕುಮಧಾರಿಯಾಗಿರುವಂತಹ ತಾಯಿ ಚಾಮುಂಡೇಶ್ವರಿ ನಿಮ್ಮನ್ನು ಕರೆಸ್ಕೊಳ್ತಾಳ.
ರಾಜಕೀಯವನ್ನ ಮಾಡಬೇಕು, ಆದರೆ ಯಾವ ವಿಷಯದಲ್ಲಿ ರಾಜಕೀಯವನ್ನ ಮಾಡಬೇಕು, ಯಾವ ವಿಷಯದಲ್ಲಿ ರಾಜಕಾರಣ ಮಾಡಬಾರ್ದು ಅನ್ನುವಂತಹ ಪ್ರಜ್ಞೆ ಸಕ್ರಿಯ ರಾಜಕಾರಣಿಗಳಿಗೆ ಇರಬೇಕಾಗತ್ತೆ.
ಏನ್ ಮೇಡಮ್ ಹೇಳೋದಕ್ಕೊಂದು ಅರ್ಥ ಬೇಕು. ನೀವೇನ್ ಸಾಹಿತ್ಯಕಾರರು ನಾಟಕಕಾರರು ನನಗಂತೂ ಗೊತ್ತಾಗ್ತಾ ಇಲ್ಲ.
ಬಿಡ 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 ಬಿಡ, ಹೋಲಿ ಬಿಡ.